D Y F ಐಯ ಯುವಜನ ಜಾಥಾ ಜನಪರ ಹೋರಾಟ, ಉದ್ಯೋಗ ಸಮಸ್ಯೆ ದೂರವಾಗದೆ ನಿಲ್ಲದು ಹೆಣಗಾಟ.
ಭಾರತದ ಭವಿಷ್ಯವನ್ನು ರೂಪಿಸಬೇಕಾದವರು ಯುವಜನ. ಯಾಕೆಂತ ಹೇಳಿದ್ರೆ ಈ ಭಾರತವೇ ಯುವಜನ ಭಾರತ. ಆದ್ರೆ ನಿಜಕ್ಕೂ ಕೂಡ ಯುವಜನರ ಭವಿಷ್ಯ ಇರುವಂತದ್ದು ಉದ್ಯೋಗದಲ್ಲಿ. ಒಬ್ಬ ಯುವಕನಿಗೆ ಉದ್ಯೋಗ ಸಿಕ್ಕಿದ್ರೆ ಅವನ ಭವಿಷ್ಯ ರೂಪಿತವಾಗುತ್ತೆ. ಆದ್ರೆ ಇವತ್ತು ಇರುವಂತಹ ನಿರುದ್ಯೋಗದಿಂದಾಗಿ ಆತನ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಅವನಿಗೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಭಾರತದ ಭವಿಷ್ಯವು ಕೂಡ ಈ ನಿರುದ್ಯೋಗದಲ್ಲಿ ಮುದುರಿ ಹೋಗ್ತಾ ಇರುವಂತಹ ಸ್ಥಿತಿಯನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಹಾಗಾಗಿ ಯುವಜನರಿಗೆ ಉದ್ಯೋಗವಿಲ್ಲದ ಭಾರತವನ್ನು ನಮಗೆ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಯುವಜನರ ಬದುಕು ಹಸನಾದ್ರೆ ಮಾತ್ರ ಈ ದೇಶ ಹಸನಾಗ್ಲಿಕ್ಕೆ ಸಾಧ್ಯ, ಈ ಜಿಲ್ಲೆ ಹಸನಾಗ್ಲಿಕ್ಕೆ ಸಾಧ್ಯ, ಹಾಗೇನೆ ಈ ರಾಜ್ಯ ಹಸನಾಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಈ ನಿರುದ್ಯೋಗದ ಪ್ರಶ್ನೆ ಅನ್ನುವಂಥದ್ದು ಇದು ಬಹಳ ಪ್ರಮುಖವಾಗಿ ಒಂದು ಬದುಕಿನ ಮೂಲಭೂತ ಪ್ರಶ್ನೆ ಆಗಿರೋದ್ರಿಂದ ಸರ್ಕಾರಗಳು ಈ ಕುರಿತು ಗಮನ ಹರಿಸಲೇಬೇಕಾದಂತಹ ಅನಿವಾರ್ಯ ಸ್ಥಿತಿ ಇವತ್ತು ನಮ್ಮ ನಡುವೆ ಇದೆ. ಬಹಳಷ್ಟು ಕಲಿತು ಹೊರಬರುವಂತಹ ಯುವಜನರಿಗೆ ಇವತ್ತು ಅವರ ಕಲಿಕೆಗೆ ತಕ್ಕನಾದಂತಹ ಉದ್ಯೋಗಗಳು ಸಿಗ್ತಾ ಇಲ್ಲ. ಉದ್ಯೋಗಗಳು ಸಿಕ್ಕಿದ್ರು ಕೂಡ ಅವರ ಶಿಕ್ಷಣ ಮತ್ತು ಅವ್ರು ಮಾಡ್ತಾ ಇರುವಂತಹ ಉದ್ಯೋಗಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲದೆ ಇರುವಂತಹ ಉದ್ಯೋಗ ಸಿಗುವಂತದ್ದು, ದಿನದಲ್ಲಿ ಹದಿನೆಂಟು ಗಂಟೆ ದುಡಿಸುವಂತದ್ದು, ಹನ್ನೆರಡು ಗಂಟೆ ದುಡಿಸುವಂತದ್ದು, ಅದರ ಜೊತೆಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ದುಡಿಸುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇನ್ನು ಸರ್ಕಾರಿ ವಲಯಗಳಲ್ಲಿರುವಂತಹ ಅನೇಕ ಉದ್ಯೋಗಗಳು ಕೂಡ ಇವತ್ತು ಖಾಲಿ ಬಿದ್ದಿರೋದನ್ನ ನಾವು ಇವತ್ತು ಗಮನಿಸ್ತಾ ಇದ್ದೇವೆ. ಅದರ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಯಾವುದು ವಿದ್ಯಾರ್ಥಿಗಳನ್ನ ಯುವಜನರನ್ನು ಬೆಳೆಸಬೇಕಾದಂತಹ ಶಿಕ್ಷಣ ಕ್ಷೇತ್ರದ ಒಳಗಡೆ ಕೂಡ ಹುದ್ದೆಗಳು ಖಾಲಿ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಈ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಆ ಪರ್ಮನೆಂಟ್ ಮಾಡಿದ್ರೆ, ಅವರನ್ನ ಕಾಯಂಗೊಳಿಸಿದ್ರೆ ಅವರಿಗೆ ಪಿ ಎಫ್ ನೀಡ್ಬೇಕು, ಹೆಚ್ಚಿನ ಸಂಬಳ ನೀಡ್ಬೇಕು ಅನ್ನುವಂತಹ ಅಂದಾಜಿನಲ್ಲಿ ಇವತ್ತು ಗುತ್ತಿಗೆ ಆಧಾರದಲ್ಲಿ ದುಡಿಸ್ತಾ ಇರೋದು. ಅದರ ಜೊತೆಗೆ ಆ, ಹೊರಗಿನ ಶಿಕ್ಷಕರನ್ನ ತಂದು ಎರಡು ಮೂರು ಕಾಲೇಜುಗಳಲ್ಲಿ ಆ, ದುಡಿಸ್ತಾ ಇರುವಂತದ್ದು, ಹದಿನೈದು ಇಪ್ಪತ್ತು ಸಾವಿರಕ್ಕೆ ದುಡಿಸುವಂತಹ ಸ್ಥಿತಿ ಇವತ್ತು ಈ ದೇಶಕ್ಕೆ, ಒಂದು ಪ್ರಜಾಪ್ರಭುತ್ವ ಮಾದರಿಯ ದೇಶಕ್ಕೆ ಬರಬಾರ್ದಿತ್ತು. ಹಾಗಾಗಿ ನಾವು ಉದ್ಯೋಗವನ್ನು ಬಯಸ್ತಾ ಇದ್ದೇವೆ, ಉದ್ಯೋಗವನ್ನು ನೀಡಬೇಕಾದಂತಹದ್ದು ಸರ್ಕಾರದ ಕರ್ತವ್ಯ ಅಂತ ಈ ಮೂಲಕ ಹೇಳ್ತಾ ಇದ್ದೇವೆ.